ಎರಡನೇದೇ ಇವ್ರದೇ, ಅಪ್ಪಾಜಿ ಅವ್ರದೇ.
ಸರ್, ಈಗ ತಮ್ಗೆ ಅಸಮಾಧಾನ ಇರೋದು ಸರ್, ತಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಅದಕ್ಕಲ್ಲ, ಆದ್ರೆ ಇವರಿಗೆ
ನೋಡ್ರಿ ನೀವು ಎಲ್ಲಿ ಅಸಮಾಧಾನ ರೀ? 45 ರೂಪಾಯಿದ ಮಾಸ್ಕ್ ಯಡಿಯೂರಪ್ಪನವರೇ, ನೀವು
ಹ್ಮ್.
ಸೆಂಟರ್ ನೋಡಿ ಸರ್.
45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ? ನಾನು ಗೊತ್ತಿಲ್ಲ, ಒಂದು 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿತ್ತು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಷ್ಟು? ಹಾಂ, 20,000 ಒಂದು ಕಾಟ, ಒಂದು ಇದು, ಒಂದು ಸಲಾಯಿನ್ ಎಲ್ಲ ಬರ್ತೈತೆ ಇಲ್ಲ? ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಆದ್ರೆ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದು ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯೋ ಅಂದ, ನಾನು ಮಾಡಲಿಲ್ಲ. ಆಯ್ತಾ?
ಓಕೆ.
ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟಿಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ಮ ಸರ್ಕಾರ ಐತೆ ಸರ್.
ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳೋರಲ್ಲ. ನಿಮ್ಮ ಸರ್ಕಾರ ಐತ್ರಿ, ನಿಮಗೇನು ಪರ್ಸೆಂಟ್ ಯಾವಾಗಲೂ ದನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು
ನಾನು ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ 5,80,000 ರೂಪಾಯಿ ತೊಗೊಂಡ್ರಿ ಮಣಿಪಾಲ, ಏನು ಮಣಿಪಾಲ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ಕೂಡ
ಈಗ ಏನಂತಾರೆ ಸರ್, ಈಗ ಸೆಂಟ್ರಲ್ ಅಲ್ಲೂ ಯತ್ನಾಳ್ ಜೊತೆ ಯಾರು ಇದಾರ ಈಗ ಸರ್?
ಯಾರೂ ಇಲ್ಲಪ್ಪ ಜಗತ್ತಿನಾಗ, ಯಾರೂ ಯಾರು ಜೋಡ ಇಲ್ಲ.
ಬಿಜೆಪಿಯಲ್ಲಿ ಒಂಟಿ ಅದಾರ ಅನ್ನೋ ಸರ್ ಯತ್ನಾಳ್ ಅವರು. ಅಲ್ಲ ಸರ್, ಯತ್ನಾಳ್ ಏಕಾಂಗಿ ಆದ್ರ ಅಂತ ಸರ್ ಎಲ್ಲೊಂದ್ ಕಡೆ.
ಮುಂದೇನು ಕರೋನಾದಾಗ ಯಾರು ಜೋಡ ಯಾರಿದ್ರು? ಅಪ್ಪ ಮಕ್ಕಳಿಗೆ ಬಂದ್ರೆ ಮಕ್ಕಳೇ ನೋಡ್ಯಾರೇನು, ಮುಟ್ಟ್ಯಾರೇನು? ಹೆಂಡತಿ ಮಕ್ಕಳ್ಯಾರ ಮುಟ್ಟ್ಯಾರೇನು? ಹಂಗೆ ನಾವು ಯಾರು ಬೇಕಾಗಿಲ್ಲ ನನಗೆ. ಜನ ನನ್ನ ಹಿಂದದಾರ. ನೀವು ಚಾಮರಾಜನಗರನಾಗ ಕೇಳ್ರಿ, ಕೋಲಾರನಾಗ ಕೇಳ್ರಿ, ಇಲ್ಲಿ ಬಸವ ಕಲ್ಯಾಣದಾಗ ಕೇಳ್ರಿ, ಏನು ಹೇಳ್ತಾರೆ ಗೌಡ್ರು, ನೀವು ಹಿಂಗೆ ಇರುತ್ತೆ, ಮುಖ್ಯಮಂತ್ರಿ ಬಗ್ಗೆ ಏನೂ ಆಗೋದು ಬೇಡ, ಒಬ್ಬ ಖಡಕ್ ಮಾತಾಡೋ ಬೇಕಾಗೈತಿ ರಾಜ್ಯಕ್ಕೆ. ಅದು
ಅಲ್ಲ, ನೀವು ಆದ್ರೆ ಕ್ಷೇತ್ರಕ್ಕೆ ಅನುಕೂಲ ಅಂತ ಜನರು ಸರ್. ಏನಾರ ಆದ್ರೆ ಕ್ಷೇತ್ರಕ್ಕೆ ಅನುಕೂಲ.
ಏನೂ ಇಲ್ಲ ಅಂದ್ರೆ ಬಿಜಾಪುರ ಎಷ್ಟು ಡೆವಲಪ್ ಮಾಡೀನಿ, ಮಾಡೀನಿಲ್ಲ. ಭಾರತ ದೇಶದ 6ನೇ ಒಳ್ಳೆಯ ಗಾಳಿ ಇರುವಂಥ ನಗರ ನಾನೇ ಮಾಡಿದ್ದಲ್ಲ. ಇಷ್ಟೆಲ್ಲ ಡ್ರೈನೇಜ್, ರೋಡ, ಲೈಟ. ಈಗ ಹೆಂಗೈತೆ ಬಿಜಾಪುರ? ಮೊದಲು ಹೆಂಗೆ ಧೂಳು ಧೂಳಿತ್ತು, ನಿಮ್ಮೆಲ್ಲ ಕ್ಯಾಮ್ರಾ ಮ್ಯಾಗ ಎಷ್ಟು ಧೂಳು ಕುಂಟಿರ್ತಿತ್ತು. ಈಗ ನೋಡ್ರಿ ಎಲ್ಲ ಕ್ಯಾಮ್ರಾಗಳು ಎಷ್ಟು ಸುತ್ತದಾವ. ನನ್ನಿಂದೆ
ಸರ್, ಈಗ ಸಿದ್ದು ಸವದಿಯವರು ಕೂಡ ಹೇಳಿದ್ರು ಯತ್ನಾಳ್ ಎಲ್ಲ ಸಾಮರ್ಥ್ಯ ಐತಿ, ಅದು ಅದೃಷ್ಟ ಇಲ್ಲ.
ಸಿಗ್ಲಿಲ್ಲ, ನಿಮ್ಮ ಪರವಾಗಿ ಮಾತಾಡಿದಾರೆ ಸರ್.
ನನ್ನ ಕೈಯಾಗ ಕರ್ನಾಟಕ ಕೊಟ್ಟರೆ ಮಾದರಿ ಕರ್ನಾಟಕ ಮಾಡ್ತೀನಿ ನಾ. ರೊಕ್ಕ ತಿನ್ನೋ ಚಟ ನನಗೆ ಭಾಳ ಇಲ್ಲ, ಲೂಟಿ ಮಾಡ್ಬೇಕು ಅನ್ನೋದಿಲ್ಲ. ಇವರೆಲ್ಲ ಭಾಷಣ ಹೊಡಿತಾರೆ ಮಕ್ಕಳು, ರೈತನ ಮಕ್ಕಳು. ನಾನು ಮೊದಲ ಕೃಷಿ ಬಜೆಟ್ ಮಾಡಿ. ಹಂಗಾದ್ರೆ ದುಬೈದಾಗ ಆಸ್ತಿ ಯಾಕೆ ಮಾಡಿರಪ್ಪ? ಅಮೇರಿಕಾದಾಗ ಮನಿ ಯಾಕೆ ತೊಗೊಂಡ್ರಿ? ನೀವು ರೈತನ ಮಕ್ಕಳಲ್ಲ. ಈಗ ನಾವು ಮಾಡೀನಿ ನೋಡ್ರಿ, ಅಲ್ಲಿ ಚಿಂಚೋಳಿಗೆ ಹೋಗ್ರಿ, ಒಂದು ಸಕ್ಕರೆ ಕಾರ್ಖಾನೆ ಮಾಡೀನಿ, ಇಥನಾಲ್ ಫ್ಯಾಕ್ಟ್ರಿ, 750 ಕೋಟಿ ರೂಪಾಯಿ. ಚಿಂಚೋಳಿ ಕರ್ನಾಟಕದ ಅತಿ ಹಿಂದುಳಿದಂಥ ತಾಲೂಕು, ವೀರೇಂದ್ರ ಪಾಟೀಲ್ರ ಮತಕ್ಷೇತ್ರ. ಹೋಗಿ ನೋಡ್ರಿ ಅಲ್ಲಿ ಅಂಥ ಫ್ಯಾಕ್ಟ್ರಿ ಮಾಡೀನಿ. ಸುಮಾರು 1,500 ನೌಕರದಾರ ಅದಾರ, 15,000 ರೈತರು ಉದ್ಧಾರ ಆಗ್ತಾರೆ. ಚಿಂಚೋಳಿನ 2 ವರ್ಷದ ನಂತರ ಬಂದು ನೋಡ್ರಿ ನೀವು, ಕರ್ನಾಟಕದ ಮುಂದುವರೆದ ತಾಲೂಕು. ಅಲ್ಲಿ ಪಬ್ಲಿಕ್ ಸ್ಕೂಲ್ ಮಾಡಿ, 108 ಬೆಡ್ಡಿನ ಹಾಸ್ಪಿಟ್ಲ್ ಮಾಡೀನಿ, ಸೂಪರ್ ಬಜಾರ್ ಮಾಡೀನಿ, ಒಂದು ಮಾಡಲ್ ಇಡೀ ಚಿಂಚೋಳಿ ತಾಲೂಕೇ ಮಾಡಲ್ ಮಾಡೀನಿ ನಾನು. ನನ್ನ ಕೈ ಕೊಟ್ಟರೆ ಇವರೆಲ್ಲ ಲೂಟಿ ಮಾಡಿ ಮಾಡಿ ಒಯ್ದು ಎಲ್ಲೆಲ್ಲ ಆಸ್ತಿ ಮಾಡ್ಯಾರ ಇವರು. ಅದನ್ನು ತೆಗಿತೀನಿ ನಾಳೆ. DK ಶಿವಕುಮಾರ್ದು ಐತಿ ನಂದು 5ನೇ ತಾರೀಕಿಗೆ ಹೈಕೋರ್ಟ್ನಾಗ ಐತಿ.
BC Patil ಏನಂತಾರ, ಯತ್ನಾಳ್ರು ಮತ್ತು BK ಹರಿಪ್ರಸಾದ್ ಅವರು ಸೇರಿ ಒಂದು ಪಕ್ಷ ಕಟ್ಟಲಿ ಅಂತ.
ಹೋಗ್ಲಿ ಬಿಡ್ರಿ, BC ಪಾಲ್ರು ಅವ್ರಿಗೆ ಆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ, BC ಪಾಲ್ರು ಕೃಷಿ ಮಂತ್ರಿ ಹೆಂಗಿದ್ರು ಅನ್ನೋದು ನೀವು ಹೋಗಿ ಕೇಳ್ರಿ. ಪಾಪ ಆಫ್ the record ನಮ್ಮ ಜಾಯಿಂಟ್ ಡೈರೆಕ್ಟರ್ಗೆ, ಈ ಕೃಷಿ ಇಲಾಖೆದವ್ರು ಕೇಳ್ರಿ, ಎಷ್ಟು ಪ್ರಾಮಾಣಿಕ ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು, ಇಂಥ ಕೃಷಿ ಮಂತ್ರಿ ಎಂದೂ ಬಂದಿರಲಿಲ್ಲ ನಮ್ಮ ಕರ್ನಾಟಕದಾಗ. ಆ ರೈತರಿಗೆ ತಾಡ್ಪತ್ರೆ ಕೊಟ್ರಲ್ರಿ, ಎಷ್ಟು ಕಳಪೆ ಮಟ್ಟದ ಗುರ್ತೈತೆ ನಿಮ್ಗೆ? ಆ ಇದ್ರ ಮ್ಯಾಗ ಹಾಕಲಕ್ಕ ಕೃಷಿ ಹೊಂಡ್ರಿ, ಹೋಗಿ ಕೇಳ್ರಿ ರೈತರಿಗೆ. ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಹುಳುಗಳು ಸಾಯೋದು ಅಲ್ಲ, ಹುಳುಗಳು ದಪ್ಪ ಆಗ್ಲಕತ್ತಿದ್ವು. ಇವ್ರೇನು ನನಗೆ ನೈತಿಕತೆ ಹೇಳ್ತಾರೆ? ಎಲ್ಲ ಸೆಂಟ್ರಲೈಸ್ ಮಾಡಿದ್ರು. ರೈತರ ಔಷಧ ಕೊಡೋ ಖರೀದಿಕೆಯನ್ನು ಎಲ್ಲ ಸೆಂಟ್ರಲೈಸ್, ಬೆಂಗಳೂರಿನಾಗ ಖರೀದಿ ಮಾಡೋದು, ಅವ್ರು ಕೊಟ್ಟು ಕಳ್ಸೋದಿಲ್ಲ ಬಿಜಾಪುರ. ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೆ ಹೋಗಿ ಕೇಳ್ರಿ ನೀವು, ತಾಡ್ಪತ್ರಿ ಅಂತದ್ ಕೊಟ್ಟಾರ ನಿಮ್ಗೆ. ಇವೆಲ್ಲ ರೈತರು ಉದ್ಧಾರ ಮಾಡೋರ, ಇವೆಲ್ಲ ತೆಗೆದ್ರೆ ಭಾಳ ಮಾಡ್ತಾವ.
ಸರ್, ಅವ್ರು ಅನ್ನೋದ್ರ ಹಿಂದಿನ ಉದ್ದೇಶ ಏನಂತ ಸರ್? ಈಗ ಬೇರೆ ಪಕ್ಷ ಕಟ್ ಅಲ್ಲ ಸರ್, ಬೇರೆ ಪಕ್ಷ ಕಟ್
ಅವ ಯಡಿಯೂರಪ್ಪ ಹೇಳಿರ್ತಾನ. ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದಾರ ಶಿಕಾರಿಪುರ, ಒಂದು ಹಳ್ಳಿ ಶಿಕಾರಿಪುರಂಗೆ ಬರ್ತೈತಿ, ಒಂದು ಹಿರೇಕರೂರು ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು. ಆ ಬಣಕಾರ ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ದರು, ನಮ್ಮ ಪಕ್ಷದ MLA ಇದ್ದರು.
ಉದ್ದೇಶ
ಅವ್ರ ತಂದೆಯವರು BG Banakar speaker ಇದ್ದರು. KSRTC ಬಸ್ನಾಗ ಅಡ್ಡಾಡ್ತಿದ್ವಿ ಒಬ್ಬ MLA. ಇವತ್ತು ಯಾರು ನಾವು ಯಾರು ಅಡ್ಡಾಡ್ತೀವ? ಆಟ ಪ್ರಾಮಾಣಿಕ ಮನೆತನ ಅದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಸರ್, ಯಾಕೆ ಹೈಕಮಾಂಡ್ ಸೀರಿಯಸ್ ಆಗಿ ಪರಿಗಣಿಸ್ತಾ ಇಲ್ಲ ಅಂತ ಇಷ್ಟೆಲ್ಲ ಇದ್ರು ಸರ್, ನೀವು ಆರೋಪ ಮಾಡ್ತಾ ಇದ್ದಾರೆ,
ನಿಮ್ಮ ಮೇಲೆ ಮೊದಲಿಂದನೂ ನೀವು ಹೇಳ್ತಾ ಬಂದಿದ್ದೀರಿ.
ಅವರಿಗೆ ಮಣೆ ಹಾಕ್ತಾ ಇಲ್ಲ, ಯಾಕೆ ಹೈಕಮಾಂಡ್ ಅಷ್ಟು?
ಯಾಕನ್ನೋದು ನೀವೇ ಶೋಧನೆ ಮಾಡಿರಿ.
ಸರ್, ಏನಾದ್ರು ಒಂದಾದ್ರೂ ಹುದ್ದೆ ಕೊಡ್ಬೇಕಾಯ್ತು ಸರ್ ಅವಾಗ ಅಟ್ಲೀಸ್ಟ್ ಸಚಿವ ಸ್ಥಾನ ಕೊಡ್ಬೇಕಾಗಿತ್ತು ತದನಂತರ.
ಯಾರಿಗೆ? ಯಾರಿಗೆ ರೀ? ಇಲ್ಲ, ಯಾರಿಗೆ?
ತಮಗೆ ಸರ್, ನಮಗೆ ಸರ್.
ನಾ ಬೇಡೇ ಇಲ್ಲಲ್ರಿ.
ಸರ್.
ನಾ ಅವ್ರಿಗೆ ಹೋಗಿ ಎಲ್ಲಿ ಅಪ್ಪಾಜಿ ಅಲ್ಲಿ ನಾವು ಸಿದ್ದೇಶ್ವರ ಅಪ್ಪರಿಗೆ ಅಪ್ಪರ ಅಟ್ಟೆ ಯಡಿಯೂರಪ್ಪಗೆ ಅಪ್ಪಾಜಿ ಅನ್ನೋದು, ಕಾಲು ಮುಗಿಯೋದು, ಯಡಿಯೂರಪ್ಪ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡೋದು ನಾವು ಮಾಡಿಲ್ಲ ಅದಕ್ಕೆ.
ಸರ್, ಈಗ ಈಗೇನ.